ಬರ್ಬೇಕಾದ್ರೆ ನಾನು ಮುಂಜಾನೆ ಮಾತಾಡ್ಕೊಂಡು ಬರ್ತಾ ಇದ್ದೀವಿ ಈ ಸಮಾಜ ನಮಗೆ ನಮ್ಮ ಬೆನ್ನೆಲ್ಲ ನಿಂತ್ಕೊಂಡು ತುಂಬಾ ಶಕ್ತಿ ತುಂಬ ಮಾಡಿದ್ದಾರೆ ಒಂದು ಸರಿ ಮಾತು ಕೊಟ್ರೆ ಅವರು ಪ್ರಾಣ ಕೊಡಬೋರ ನಿಂತ್ಕೊಂಡು ಕೆಲಸ ಮಾಡಿದ್ದಾರೆ ನಾನು ಈ ಚೌಟ್ರಿ ಸುಮಾರು ವರ್ಷಗಳಾಯ್ತು ಇದು ಮಾಡಿ ಈಗಾಗಲೇ ಸುಮಾರು ಕೆಲಸ ಮಾಡಿಸಿದೀನಿ ಇನ್ನೂ ಸ್ವಲ್ಪ ಕೆಲಸ ಇದೆ ಈ ಒಂದು ಸಮಾಜಕ್ಕೆ ಇದೊಂದು ಮುಖ್ಯವಾಗಿ ಮೈನ್ ರೋಡ್ ಅಲ್ಲಿ ಇದೊಂದು ಅದು ಅನುಕೂಲ ಆಗುತ್ತೆ ಇದನ್ನ ಆದಷ್ಟು ಬೇಗ ನಾನು ಮಾಡ್ಕೊಡ್ತೀನಿ ಅಂದ ತಕ್ಷಣ ನಿಜಕ್ಕೂ ಒಂಥರ ಖುಷಿ ಆಯ್ತು ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ನಮ್ಮ ಜನ ಜನ ಯಾರು ಏನು ಮಾಡಲ್ಲ ಆದ್ರೆ ಕೇಂದ್ರ ಇಬ್ಬರು ನಾನು ಮಾಡ್ತೀನಿ ಅಂದ್ರೆ ನೂರ್ ಮಾಡ್ಕೊಟ್ಟ ಕೊಡ್ತಾರೆ ಅಂತ ವ್ಯಕ್ತಿ ಆದ್ರೆ ಮಂಜುನಾಥವ್ರು ಯಾಕಂದ್ರೆ ನಾನು ಅವರು ಸುಮಾರು ಒಂದು ಇಪ್ಪತ್ತು ವರ್ಷ ಸ್ನೇಹಿತರು ಹಾಗಾಗಿ ಎಲ್ಲ ಆಗ್ಲಿ ಯಾರು ಮಾತು ಕೊಡ್ತಾರೋ ಅದ್ರ ಮಾತ ಪ್ರಕಾರಕ್ಕೆ ನಡ್ಕೊಂತಾರೆ ಅಂತ ವ್ಯಕ್ತಿ ನಿಜಕ್ಕೂ ಸಂತೋಷ ಆಯ್ತು ಹಾಗೆ ನೀವು ಕೂಡ ಅವ್ರ ಮೇಲೆ ಇರುವಂತ ಪ್ರೀತಿ ವಿಶ್ವಾಸಕ್ಕೆ ಅವ್ರು ಕೂಡ ಜನಾಂಗಕ್ಕೆ ಒಂದು ಋಣ ತೀರಿಸ್ಬೇಕಂತ ಕೂಡ ಅವ್ರ ಮನಸ್ಸಲ್ಲಿ ಇದೆ ಈಗಾಗಲೇ ಹಲವಾರು ಕಾರ್ಯಕ್ರಮಗಳು ಮಾಡಿದ್ದಾರೆ ದೇವರಿಗೆ ಚಿನ್ನದ ಕಿರೀತ ಕೊಟ್ಟಿದ್ದೀನಿ ಅಂತ ಬಿಟ್ಟು ಅವ್ರೂ ಇಲ್ಲ ಅವ್ರು ಬಂದಿ ಬಂದಿಗೂ ತೋರ್ಸ್ತಾ ಇದ್ರು ಆ ನಮ್ಮ ಮಂಜ ಚಿನ್ನ ಕಿರುತ ಅಂತ ತುಂಬಾನೇ ಸಂತೋಷ ಆಗುತ್ತೆ ಭಗವಂತ ಏನಿವತ್ತು ಮತಿಯ ಒಂದು ಕರಗ ಮಹೋತ್ಸವ ಇದೆ ಆ ಕರಗ ಮಹೋತ್ಸವಕ್ಕೆ ಭಕ್ತಾದಿಗಳೆಲ್ಲ ಹೆಚ್ಚಾಗಿಲ್ಲ ಅತ್ತೂಲಾಗಿ ಈ ಒಂದು ಕಾರ್ಯಕ್ರಮಗಳು ಮಾಡೋದ್ರಿಂದ ನಮಗೂ ಕೂಡ ಕರೆದು ನಮಗೂ ಒಂದು ದೇವರ ಆಶೀರ್ವಾದ ಮಾಡೋದಕ್ಕೆ ನಾವೆಲ್ಲ ಕರೆಸಿದ್ರ ನಿಜಕ್ಕೂ ಸಂತೋಷ ಆಗುತ್ತೆ